ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ನಾಲ್ಕನೇ ಬಲಿಯಾಗಿ ಬಿಟ್ಟಿದೆ. ಮತ್ತೊಬ್ಬ ಯುವಕ ಇಂದು ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ದಾನೆ. ನೋಡಿ, ಮೊನ್ನೆ ತಾನೇ ಇಬ್ಬರು ಇನ್ನು ಹದಿಹರಿಯದ ಯುವಕ ಯುವತಿ ಬಲಿಯಾಗಿದ್ರು. ಅದು ಹಾಸನ ಜಿಲ್ಲೆಯಲ್ಲೇ ನಾಲ್ಕನೇ ಬಲಿಯಾಗಿರೋದು ನಿಜಕ್ಕೂ ದುರಂತ. ಮತ್ತೊಬ್ಬ ಯುವಕ ಇಂದು ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ದಾನೆ. ಇಪ್ಪತ್ತೊಂದು ವರ್ಷ ರೀ ನವೀನ್ ಕುಮಾರ್ heart attack ಗೆ ಬಲಿಯಾಗಿ ಬಿಟ್ಟಿದ್ದಾನೆ. ಹಾಸನ ತಾಲೂಕಿನ agalahalli koppalu ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆಯಲ್ಲಿ ಇದ್ದ ಒಬ್ಬನೇ ಮಗ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಮಗನನ್ನ ಕಳೆದುಕೊಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾವ ತಂದೆ ತಾಯಿಗೂ ಈ ರೀತಿಯ ನೋವು ಕೊಡಬಾರ್ದು ಅಂತ ಅನ್ಕೊಂಡಿರ್ತೀವಿ, ಆದರೆ ಮತ್ತೆ ಮತ್ತೆ ಇಂಥ ಘಟನೆಗಳಾಗ್ತಾ ಇದೆ. ತಾತ ಅಜ್ಜಿಗೂ ಕೂಡ ಈ ನವೀನ್ ಕುಮಾರ್ ಊರ್ಗೋಲಾಗಿದ್ದ, ತಂದೆ ತಾಯಿಯ ಪ್ರೀತಿ ಮಗ ಆಗಿದ್ದ. ಹೊಲಕ್ಕೆ ಹುಲ್ಲು ತರೋಕೆ ಹೋಗಿದ್ದಾಗ ಈ ರೀತಿ ಅವಘಡ ಆಗಿದೆ. ನೋಡಿ, ಈತ ಇಪ್ಪತ್ತೊಂದು ವರ್ಷ ಹೊಲಗ ಹೊಲಕ್ಕೆ ಹೋಗಿರ್ತಾನೆ ಹುಲ್ಲು ತರೋಕೆ. ಆ ಟೈಮ್ನಲ್ಲಿ ಏಕಾಏಕಿ ಕುಸಿದು ಬೀಳ್ತಾನೆ, ಸ್ಪಾಟ್ ಔಟ್, ಸ್ಥಳದಲ್ಲೇ ಸತ್ತ ಹೋಗ್ಬಿಡ್ತಾನೆ. ನಿಜಕ್ಕೂ ಇದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲೇ ನಾಲ್ಕನೇ ಬಲಿ ಇದು. ಈ ಹಿಂದೆ ಒಬ್ಬ ಯುವಕ ಯುವತಿ ಹದಿನೆಂಟು ವರ್ಷ ಇಪ್ಪತ್ತು ವರ್ಷದವ್ರು ಬಲಿಯಾಗಿದ್ರು. ಅಲ್ಲಿ ಲೋ ಬಿ ಪಿ ಆಗಿ ಶುಗರ್ ಎಲ್ಲ ಇತ್ತಂತೆ. ಯಾಕೆ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ಯುವಕ ಯುವತಿಯರಲ್ಲಿ ಹೃದಯಾಘಾತಗಳು, ಹೃದಯ ಸ್ತಂಭನಗಳು? ಕಾರಣ ಬಹಳಷ್ಟಿದಾವೆ. ಯಾಕಂದ್ರೆ ರಾಕೇಶ್ ಪೂಜಾರಿ ನಾವು ನೋಡಿದ್ವಿ, ಕುಣಿತಾ ಕುಣಿತಾನೆ ಕುಸಿದು ಬಿದ್ದು ಸಾವನ್ನಪ್ಪಿದ್ರು. ಎಷ್ಟೋ ಜನ ನಡ್ಕೊಂಡು ಬರೋ ಬರುವಾಗಲೇ ಹೃದಯ ಸ್ತಂಭನ ಆಗಿ ಸಾವನ್ನಪ್ಪಿದಂತಹ ಉದಾಹರಣೆಗಳಿದ್ದಾವೆ. ಎಷ್ಟೇ ಚೆನ್ನಾಗಿ ಆರೋಗ್ಯವನ್ನು ಕಾಪಾಡಿಕೊಂಡ್ರು ಕೂಡ ಈ ರೀತಿ ಹೃದಯಾಘಾತಗಳಾಗ್ತಾ ಇದ್ದಾವೆ. ಕಾರಣ ಅವರ ಜೀವನ ಶೈಲಿ, ಅವರ ಫುಡ್ ಸ್ಟೈಲ್ ಆಗಿರಬಹುದು, ಜೊತೆಗೆ ಒತ್ತಡಗಳಾಗಿರಬಹುದು, ಇದೆಲ್ಲವೂ ಕೂಡ ಕಾರಣ ಆಗುತ್ತೆ. ಆದರೆ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಇಲ್ಲ ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡ ಮೇಲೆ ಹೀಗಾಯಿತು ನಮಗೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್ ನೇರ ಸಂಪರ್ಕದಲ್ಲಿ. ಪ್ರಕಾಶ್, ಈ ಹಾಸನಕ್ಕೂ ಮತ್ತೆ heart attack ಏನೋ ಒಂದು ಬಿಡಿಸಲಾರದ ನೋವಿನ ಕಥೆ ಇದೆ ಅಂತ ಅನ್ನಿಸ್ತಾ ಇದೆ. ನಾಲ್ಕನೇ ಬಲಿಯಾಗಿದೆ ಜಿಲ್ಲೆಯಲ್ಲೀಗ. ನಿಜಕ್ಕೂ ಬಹಳ ನೋವಿನ ಸಂಗತಿ ಅದು. ಯುವಕ ಯುವತಿಯರೇ ಬಲಿಯಾಗ್ತಾ ಇದ್ದಾರೆ. ನವೀನ್ ಕುಮಾರ್ ಕುಟುಂಬದ ಕಥೆ ಏನು ಅಂತ ಈ ಸದ್ಯಕ್ಕೆ?
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ ಸುಮಾರು ಇಪ್ಪತ್ತು ದಿನಗಳಿಂದ ಇಲ್ಲಿಗೆ ನಾಲ್ಕು ಜನ ಯುವಕ ಮತ್ತು ಯುವತಿಯರು ಹೃದಯಾಘಾತಕ್ಕೆ ಈಗಾಗಲೇ ಬಲಿಯಾಗಿರುವಂತಹ ಘಟನೆ ಇತ್ತೀಚೆಗೆ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಾಗುತ್ತಾ ಇರತಕ್ಕಂಥದ್ದು. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಹೊಳೆನರಸೀಪುರದ ಒಂದು ಯುವತಿ, ಅರಕಲಗೂಡಿನ ಒಬ್ಬ ಯುವಕ, ಮತ್ತು ಜೊತೆಗೆ ಇವತ್ತು ಹಾಸನ ತಾಲೂಕಿನ agalahalli koppalu ಗ್ರಾಮದಲ್ಲಿ ನವೀನ್ ಕುಮಾರ್ ಎಂಬುವ ಯುವಕ ಕೂಡ ಹೃದಯಾಘಾತಕ್ಕೆ ಒಳಗಾಗಿರ್ತಕ್ಕಂಥದ್ದು. ಬೆಳಿಗ್ಗೆ ಏನು ಹುಲ್ಲನ್ನು ಕುಯ್ ಕುಯ್ಲಿಕ್ಕೆ ಹುಲ್ಲನ್ನು ತರಲಿಕ್ಕೆ ಕೃಷಿ ಹೊಲಕ್ಕೆ ಹೋದಂತಹ ಸಂದರ್ಭದಲ್ಲಿ heart attack ಆಗಿ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿಯನ್ನು ಈಗಾಗಲೇ ಅವರ ಕುಟುಂಬಸ್ಥರು ತಿಳಿಸಿರುವಂಥದ್ದು. ಒಂದು ಕಡೆ ಸಾಕಷ್ಟು ಹಾಸನ ಜಿಲ್ಲೆಯಲ್ಲಿ ಯುವಕ ಯುವತಿಯರೇ ಕೂಡ ಸಾಕಷ್ಟು ಹೃದಯಾಘಾತಕ್ಕೆ ಟಾರ್ಗೆಟ್ ಆಗ್ತಾ ಇರುವಂಥದ್ದು. ಯಾಕಂತಂದರೆ ಇದನ್ನು ಕೆಲವೊಂದು ವೈದ್ಯರುಗಳನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ, ಹಿರಿಯ ವೈದ್ಯರುಗಳನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಒಂದೊಂದು ಬಾರಿ ಅನುವಂಶೀಯತೆಯಿಂದ ಬರುತ್ತೆ ಅನ್ನುವ ಮಾತುಗಳನ್ನ ಕೂಡ ಹೇಳ್ತಾರೆ. ಆದರೆ ಇನ್ನು ಕೆಲವು ವೈದ್ಯರುಗಳು ಹೇಳ್ತಾರೆ, ಇವತ್ತಿನ ಫುಡ್ಡು ಏನಿದೆ, ಫುಡ್ಡು ಆಹಾರ ವ್ಯತ್ಯಾಸದಲ್ಲಿ, ಆಹಾರ ಕ್ರಮದಲ್ಲೂ ಕೂಡ ವ್ಯತ್ಯಾಸ ಆಗ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಸಡನ್ ಡೆತ್ ಆಗ್ತಾ ಇರುವಂಥದ್ದು ನಿಜವಾಗ್ಲೂ ಒಂದು ರೀತಿ ಆತಂಕ ಹಾಸನ ಜಿಲ್ಲೆಯಲ್ಲಿ ಮನೆ ಮಾಡಿದೆ ಅನ್ನುವ ಮಾತುಗಳನ್ನು ಕೂಡ ವೈದ್ಯರು ಸಾಕಷ್ಟು ಚರ್ಚೆಯನ್ನು ಮಾಡ್ತಾ ಇದ್ರು. ಆದರೆ ಹಾಸನ ಜಿಲ್ಲೆಯಲ್ಲಿ ಯಾಕೆ ಈಗ ಆಗ್ತದೆ ಅನ್ನೋದು ಕೂಡ ತಕ್ಷಣಕ್ಕೆ ಗೊತ್ತಾಗ್ತಾ ಇಲ್ಲ. ಒಂದು ಇದರಲ್ಲಿ ನೋವಿನ ಸಂಗತಿ ಏನು ಅಂತಂದರೆ, ಇವ ಇವತ್ತು ಸಾವನ್ನಪ್ಪಿದಂತಹ ನವೀನ್ ಕುಮಾರ್ ಏನಿದ್ದಾನೆ, ಆತ ಇದ್ದಿದ್ದು ಒಬ್ಬನೇ ಮಗ ಕೂಡ. ಅಂದರೆ ಅವನ್ನ ನಂಬಿಕೊಂಡು ನಾಲ್ಕು ಜನ ಮನೆಯಲ್ಲಿ ಆಧಾರ ಸ್ತಂಭವಾಗಿದ್ದ. ಅವರ ತಾತ ಅಜ್ಜಿಯನ್ನು ಕೂಡ ಸಾಕಬೇಕಾಗಿತ್ತು, ಜೊತೆಗೆ ತಂದೆ ತಾಯಿಯನ್ನು ನೋಡ್ಕೋಬೇಕಾಗಿತ್ತು. ಮನೆಯಲ್ಲಿ ಬೆಳಕಾಗಬೇಕಾಗಿದ್ದಂತಹ ಮಗ ಈ ರೀತಿ ಹೃದಯಾಘಾತಕ್ಕೆ ಬೆಳ್ಳಂಬೆಳಿಗ್ಗೆ ಬಲಿಯಾಗಿರ್ತಕ್ಕಂಥದ್ದು. ಸಾಕು ಈ ಇದನ್ನ ಅಂದರೆ ಏನು ಈ ಒಂದಿಷ್ಟು ಸಮಾಧಾನವನ್ನು ಕೂಡ ಅಲ್ಲಿನ ಗ್ರಾಮಸ್ಥರು, ಸ್ಥಳೀಯರು, ಜೊತೆಗೆ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಮನೆಗೆ ಹೋಗಿ ಮಾಡಿದ್ದಾರೆ. ಆದರೆ ಹೋದ ಜೀವವನ್ನು ಕೂಡ ತೆಗೆದುಕೊಂಡು ಬರಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಹಾಸನ ಜಿಲ್ಲೆಯಲ್ಲಿ ಯುವಕ ಯುವತಿಯರೇ, ಅದರಲ್ಲೂ ಇಪ್ಪತ್ತೈದು ವರ್ಷದ ಒಳಗೆ ಇರುವಂಥವ್ರು ಈ ರೀತಿ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ನಾವು ಹೊಳೆನರಸೀಪುರದ ಸುದ್ದಿಯನ್ನು ಕೂಡ ಮಾಡಿದಂಥ ಸಂದರ್ಭದಲ್ಲಿ ಹದಿನೆಂಟು ವರ್ಷದ ಯುವತಿ ಹೃದಯಾಘಾತಕ್ಕೆ ಒಳಗಾಗಿದ್ಲು. ಇವತ್ತು ಇಪ್ಪತ್ತೊಂದು ವರ್ಷದ ನವೀನ್ ಕುಮಾರ್ ಕೂಡ ಹೃದಯಾಘಾತಕ್ಕೆ ಒಳಗಾಗಿರುತ್ತಂತಹ ಮಾಹಿತಿ ಬೆಳಕಿಗೆ ಬಂದಿರುವಂಥದ್ದು.
ಪ್ರಕಾಶ್, ಈಗ ನಾವು ಅಂದರೆ ವೈದ್ಯರೇನಿದ್ದಾರೆ ಸಾಕಷ್ಟು ಬಾರಿ ಎಚ್ಚರಿಕೆಗಳನ್ನು ಕೊಡ್ತಾ ಇರ್ತಾರೆ. ಜೀವನ ಶೈಲಿ ಅನ್ನುವಂಥದ್ದು ನಮ್ಮ ಆರೋಗ್ಯ, ಆಹಾರ ಅದ್ರ ಕಡೆ ಗಮನ ಕೊಡೋದೇ ಇಲ್ಲ. ಹೇಗೆ ಬೇಕಾದಂಗೂ ಕೂಡ ನಮ್ಮ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇರ್ತೀವಿ. ಹಾಗಾಗಿನೇ ವೈದ್ಯರು ಹೇಳುವಾಗ ಎಚ್ಚರಿಕೆಯನ್ನು ವಹಿಸೋದು ಬಹಳ ಮುಖ್ಯ ಅಂತ. ಅದರಲ್ಲೂ ಈ ಹೃದಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಸ್ತಿ ಯುವ ಸಮೂಹ ಒಂದು ರೀತಿ ಕೇರ್ಲೆಸ್, ನಿರ್ಲಕ್ಷ್ಯ ಮಾಡ್ತಾ ಇರೋದು ಇದಕ್ಕೆ ಕಾರಣ ಆಗ್ತಿರ್ಬೋದು ಅಂತ ಅನಿಸ್ತಾ ಇದೆ.
ಹೌದು ಪ್ರಭು, ಯಾಕಂತಂದರೆ ಇವತ್ತಿನ ಆಹಾರ ಕ್ರಮಗಳಲ್ಲಿ ಸಾಕಷ್ಟು ನಿರ್ಲಕ್ಷ್ಯ ಮಾಡ್ತಾ ಇರುವಂಥದ್ದು, ರಸ್ತೆ ಬದಿಗಳಲ್ಲಿ ಇರ್ತಕ್ಕಂತಹ ಕರಿದ ಆಹಾರ ಪದಾರ್ಥಗಳನ್ನ ತಿಂತಾ ಇರ್ತಕ್ಕಂಥದ್ದು, ಜೊತೆಗೆ ಸರಿಯಾದ ಟೈಮ್ಗೆ ಊಟ ಮಾಡದೇ ಇರತಕ್ಕಂಥದ್ದು, ವ್ಯಾಯಾಮಗಳನ್ನ ಸರಿಯಾಗಿ ಮಾಡದೇ ಇರುವಂಥದ್ದು, ಇದು ಎಲ್ಲವನ್ನೂ ಕೂಡ ಗಮನಿಸಿದಾಗ ಈ ರೀತಿಯಾದಂತಹ ಹೃದಯಾಘಾತಗಳು ಹೆಚ್ಚಾಗಿ ಆಗ್ತಾ ಇರುವಂಥದ್ದನ್ನು ವೈದ್ಯರು ಕೂಡ ಈಗಾಗಲೇ ಸ್ಪಷ್ಟಪಡಿಸಿರುವಂಥದ್ದು, ಅದನ್ನು ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಏನಂತಂದರೆ ಇದಕ್ಕೆ ನಿರ್ಲಕ್ಷ್ಯ ಸಾಕಷ್ಟು, ಅಕಸ್ಮಾತ್ ಅದು ಹೃದಯ ಸ್ತಂಭನ ಆಗುವುದಕ್ಕಿಂತ ಹಿಂದೆ ಅದು ಬಾಡಿಗೆ ಒಂದು ರೀತಿ ಮೆಸೇಜ್ ಕೂಡ ಕೊಡುತ್ತೆ. ಅಂದರೆ ಹೃದಯಾಘಾತ ಆಗೋದು ಇಷ್ಟು ಗಂಟೆಗಳು ಅಂದರೆ ವೈದ್ಯರು ಹೇಳೋ ಪ್ರ ಹೇಳುವಂತಹ ಪ್ರಕಾರ ಮೆಸೇಜ್ ಕೊಡುತ್ತೆ. ಅಂಥ ಸಂದರ್ಭದಲ್ಲಿ ಟಿ ಎಮ್ ಟಿ ಮಾಡಿಸ್ಕೊಬೋದು, ಜೊತೆಗೆ ಇ ಸಿ ಜಿಯನ್ನು ಮಾಡಿಸ್ಕೊಬೋದು, ಹೀಗೆ ನಾನಾ ಥರದ ಏನು ಟೆಸ್ಟ್ಗಳನ್ನು ಕೂಡ ಮಾಡಿಸ್ಕೊಂಡಂಥ ಸಂದರ್ಭದಲ್ಲಿ ಒಂದಿಷ್ಟು ಎಚ್ಚೆತ್ಕೊಳ್ಬೋದು. ಆದರೆ ಇವತ್ತಿನ ಯುವಕ ಯುವತಿಯರಿಗೆ ಇದೆಲ್ಲವೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಇದು ಈ ರೀತಿಯಾದಂಥ ಹೃದಯಾಘಾತಗಳು, ಕಾರ್ಡಿಯಾಕ್ ಅರೆಸ್ಟ್ ಆದಂತಹ ಈ ಥರದ ಕಾರಣಗಳು, ಅಂದರೆ ಏಕಾಏಕಿ ಸಡನ್ ಡೆತ್ ಆಗುವಂಥದ್ದು, ಅಂದರೆ ಗೊತ್ತೇ ಆಗೋದಿಲ್ಲ.
Okay,
ಆ ರೀತಿ ರಕ್ತನಾಳಗಳು ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಡನ್ ಡೆತ್ ಆಗ್ತಾ ಇರುವಂತಹ ಘಟನೆಗಳು ಅದರಲ್ಲೂ ಹಾಸನದಲ್ಲಿ ನಡೀತಾ ಇರುವಂಥದ್ದು. ಇದು ಜಿಲ್ಲೆಯಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಯುವಕ ಯುವತಿಯರಲ್ಲಿ ಸಾಕಷ್ಟು ಆತಂಕ ಕೂಡ ಮನೆ ಮಾಡಿರುವಂಥದ್ದು ಪ್ರಭು.
Thank you Prakash ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಯುವಕ ಯುವತಿಯರು ಕೂಡ ಇದ್ರ ಬಗ್ಗೆ ಬಹಳ ಜಾಗೃತರಾಗಿರಬೇಕು. ವೈದ್ಯರು ಕೊಡುವಂಥ ಸಲಹೆಗಳನ್ನ ಪಾಸಿಟಿವ್ ಆಗಿ ತೆಗೆದುಕೊಳ್ಬೇಕು. ಬೇಕಾಬಿಟ್ಟಿಯಾಗಿ ಜೀವನ ಶೈಲಿ ನೀವು ನಡೆಸೋದಲ್ಲ. ಹಾಗಾಗಿನೇ ಈಗ ನೋಡ್ತಾ ಇದ್ದೀವಿ ಅವರವರ ಆರೋಪಗಳು. ನೋಡಿ, heart attack ಆದರೆ ಅದು ಬರುವಂಥ ಮುನ್ಸೂಚನೆ ಗೊತ್ತಾಗುತ್ತೆ, ಆದರೆ ಕಾರ್ಡಿಯಾಕ್ ಅರೆಸ್ಟ್ ಆದರೆ ಗೊತ್ತೇ ಆಗಲ್ಲ. ಒಂದೆರಡರಿಂದ ಮೂರು ನಿಮಿಷದಲ್ಲೇ ಸ್ಪಾಟಲ್ಲಿ ಸತ್ತು ಹೋಗ್ಬಿಡ್ತಾರೆ. ಹಾಗಾಗಿ ಹೃದಯದ ಬಗ್ಗೆ ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿ ಬೇಡ, ಎಚ್ಚರಿಕೆಯಿಂದ ಇರಿ ಅನ್ನುವಂತಹ ಒಂದು ಸಲಹೆ ನಮ್ಮದಾಗಿದೆ.